ಯಾರನ್ನ ದುಡ್ಡು ಕೇಳಬೇಕು ಇವಾಗ ನಾನು? ಹಾಂ, ಅವರ ಎದುರಿಗೆಲ್ಲ ನಾನು ಚೆನ್ನಾಗಿರ್ಬೇಕಲ್ಲ. ನನ್ನ ಬಿಟ್ಟೋಗಿರೋ ಅಂತ ನನ್ನ ಗಂಡ ಅವನೇ ಬರಬೇಕು. ಹ್ಞೂ, ಯಾರನ್ನ ದುಡ್ಡು ಕೇಳೋಣ? ಹ್ಞೂ, ಇವಾಗ ಹೆಂಗಲ್ಲ ಅಂದ್ರೂ ಒಂದು ಲಕ್ಷ ಬೇಕು ನನಗೆ. ಇವಾಗ ಅಂಗಡಿ ಮಾಡ್ತೀನಿ ಅಂತಂದರೆ ಒಂದು ಲಕ್ಷ ದುಡ್ಡು ಬೇಕು. ಒಂದು ಲಕ್ಷ ದುಡ್ಡು ಎಲ್ಲಿಂದ ತರಲಿ? ಯಾರನ್ನು ಕೇಳಲಿ? ಹ್ಞೂ, ಯಾರನ್ನು ಕೇಳಿ ಸುಂದ್ರನ್ನೇ ನಾನು ಕೇಳೋಣ. ಏ, ಅವನು ಮೊದಲು ನಂಗೆ ನಡೆಯಲ್ಲ ಇವಾಗ. ಹ್ಞೂ, ಮೊದಲೇ ಚೆನ್ನಾಗಿ ನಡೆಯೋದು, ಚೆನ್ನಾಗಿ ಅವಾಗ ನನಗೆ ತಗೊಂಬಂದು ತಗೊಂಬಂದು ಕೊಡ್ತಿದ್ದ. ಹ್ಞೂ, ಈಗ ಪಾಪ ಅವನು ನಡೆಯಲ್ಲ ಕಣಪ್ಪ. ಹ್ಞೂ, ಮಗ ನೋಡಿದ್ರೆ ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ, ಏನಿಲ್ಲ ಹಿಂಗೆ. ಹ್ಞೂ, ಈಗ ಏನು ಹೇಳ್ತೀಯ? ಯಾರನ್ನು ಕೇಳಬೇಕಪ್ಪ? ಯಾರು ಹೇಳ್ದಾರ ಅಂತಾರೆ, ಕೊಡ ಅಂತಾರೆ. ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ನಮ್ಮ ಹುಡುಗನ ಕರ್ಕೊಂಡು ಕೇಳ್ತೀನಿ. ಪ್ರದೀಪ, ಪ್ರದೀಪ,
ಯಾಕಮ್ಮ?
ಬಾಯಿಲಿ ಚೇರ್ಮನ್ ಸಣ್ಣ ಪೇರ್ಮನ್ ತಕೋ ಬರೋಣ. ಹ್ಞೂ, ಹಿಂಗೆ ಇದ್ರೆ ಓಡಾಡ್ಕೊಂಡಿದ್ರೆ ಆಗಲ್ಲ ಪಾಪ. ನಿಮ್ಮ ಅಪ್ಪ ಏನು ಹೋಗ್ಯವನೇ, ಅದಕ್ಕೇನೆ ಬಾ. ನಿಮ್ಮ ಅಪ್ಪಗೆ ಅದ್ಗೊದ್ದಂಗೆ ನಾವು ಮಾಡ್ಕೊಂಡು ತಿನ್ಬೇಕು, ನಾಲ್ವರಿಗೆ ಸದ್ರ ಆಗಬಾರ್ದು. ಅವ್ನು ಬಿಟ್ಟೋಗಿ ಅವನೇ ಅಂತ ನಾನು ಇವಾಗ ನಿನ್ನೆ ನಂಬ್ಕೊಂಡಿದ್ದೀನಿ. ಹಾಂ, ಬಾ ಇಲ್ಲಿ, ಬಾರಪ್ಪ ಬಾ. ಇವಾಗ ಒಬ್ರು ಬಿಟ್ಟೋಗ್ಯಾರ ಅಂತ ಒಬ್ರ ಬಗ್ಗೆ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ. ಅದಕ್ಕೇನೆ ಬಾ ಹೋಗೋಣ.
ಏ, ಅವರೆಲ್ಲಿ ಕೊಡ್ತಾರಮ್ಮ ದುಡ್ಡ?
ಏ, ನಾನು ವಿಶ್ವಾಸದಾಗ ಇದೀನಿ ಕಣೋ, ಕೊಡ್ತಾರೆ ಬಾರು. ಹ್ಞೂ, ನಾನೆಲ್ಲ ಕೇಳಿ ಇಸ್ಕೊಂತೀನಿ. ಬಾ ಇಲ್ಲಿ ಹೋಗೋಣ ಬಾ. ಈಗ ಹುಡುಗರು ಅಳ್ದಲೇನೆ ಯಾರು ಆಲಯ್ಯಲ್ಲ. ಹ್ಞೂ, ಹತ್ರನೇ ಆಲಯ್ಯೋದು. ಹಂಗೆ ಹಂಗೆ ಕಣಪ್ಪ, ಇವಾಗ ಕೇಳ್ದಲೇನೆ ಯಾರನ್ನು ಕೊಡಲ್ಲ ದುಡ್ಡ. ಕೇಳಬೇಕು ಬಾಯಿ ಬಿಟ್ಟು. ನಮ್ಗೇನು ಗೊತ್ತು? ಅಲ್ಲ, ಈಗ ನಾವು ಕೇಳಿದ್ರೆ ತಾನೇ ಅವ್ರಿಗೇನು ಗೊತ್ತಾಗಬೇಕು ಇವ್ರಿಗೆ ದುಡ್ಡು ಬೇಕಾ ಇಲ್ವಾ ಅಂತ. ಚೇರ್ಮೆ ಚೇರ್ಮನ್ ಸಣ್ಣಪ್ಪ ಇಂತಕ್ಕೆ ನಾನು ಈ ದಿನ ಹೋಗ್ತೀನಿ. ಹ್ಞೂ, ನಾವು ಅಣ್ಣ ಇಂತಕ್ಕೆ. ಆದರೆ ನಾನು ಇನ್ನೂವರೆಗೂ ಆಗೈತೆ ದುಡ್ಡಿನ ವಿಷಯ ಅಂತ ಕೇಳಿಲ್ಲ, ಮಾತಾಡಿಲ್ಲ, ಏನಿಲ್ಲ. ಇವಾಗ ಕೇಳಿದ್ರೆ ಪಕ್ಕ ಕೊಡುತ್ತೆ. ಹ್ಞೂ, ಅದಕ್ಕೆ ಒಳ್ಳೆ ಮನುಷ್ಯ. ನಾನು ಬೇರೆ ಭಾಳ ಸಹಾಯ ಮಾಡಿದ್ದೀನಿ. ಹ್ಞೂ, ನಾನು ಭಾಳ ಚೆನ್ನಾಗಿ ನಂಬುತ್ತೆ ರೀತಮ್ಮ ರೀತಮ್ಮ ಅಂತ ನಾನು ಭಾಳ ಚೆನ್ನಾಗಿ ಇದು ಮಾಡುತ್ತೆ. ಹ್ಞೂ, ಅದಕ್ಕೇನೆ ಬಾ ಹೋಗೋಣ. ನೀನು ಕೇಳ್ದಲೇನೆ ಈಗ ಯಾರು ಕೊಡಲ್ಲ, ಹುಡುಗರು ಹೊಳ್ದಲೆ ಹಾಲು ಒಯ್ಯಲ್ಲ. ಬಾ ಹೋಗೋಣ ಬಾ ಇಲ್ಲಿ. ಹ್ಞೂ, ಇಲ್ಲ ಆಸೆ ಹೋದ್ರೆ ಹತ್ರ ಹೋದ್ ಬಾ, ಹಿಂಗೆ ಹೋಗೋಣ. ಅಲ್ಲ ಆಸೆ ಬೇಡ ಬಾ ಇಲ್ಲಿ.
ಏನಮ್ಮ, ಏನೇನೋ ಹೋಗತ್ತ, ನನಗೆ ತಲೆ ಕೆಟ್ಟಂಗಾಗುತ್ತೆ ಕಣಮ್ಮ.
ತಲೆ ಕೆಡಿಸ್ಬೇಡ ಬಾ ಇಲ್ಲಿ ಪಾಪ. ಹ್ಞೂ, ಇಲ್ಲೋಡು, ನಾನು ನೀನು ಇಬ್ಬರು ಸೇರ್ಕೊಂಡು ನಿಮ್ಮ ಅಪ್ಪ ಇದು ಮಾಡ್ಬೇಕು ನಿಮ್ಮ ಚಿಕ್ಕಪ್ಪರ ಎದುರಿಗೆ. ಹಾಂ, ಕರ್ಕೊಂಡು ನಿಮ್ಮ ಅಪ್ಪ ನಿಕ್ಕೊಂಡವ್ರಲ್ಲ, ಸರ್ರೆ ಮಾಡ್ಬೇಕು ಬಾಯಿಲಿ. ಸಣ್ಣಪಣಯ್ಯ, ಸಣ್ಣಪಣಯ್ಯ.
ಓ ರೀತಮ್ಮ, ಬರಬೇಕು ಬರಬೇಕು ಬರ್ಬೇಕು, ಬಾರಮ್ಮ ಬಾ. ನಾನು ಯಾಕೋ ಬರ್ಲಿಲ್ವ ರೀತಮ್ಮ ಅನ್ಕಂಡೆ.
ಅಯ್ಯೋ, ಏನು ಮಾಡೋಣ ಬಿಡೋಣ. ಹ್ಞೂ, ಏನಂತ ಹೇಳೋಣ ಇವಾಗ ನನ್ನ ಗೋಳ. ಯಾಕೋ ಮನ್ಸೇ ಸರಿ ಇಲ್ಲ, ಬೇಜಾರ. ಅದಕ್ಕೆ ಅತ್ತ ನಾನು ಎಲ್ಲಿಗೆ ಬಂದ್ರೆ ಏನಂತೆ ಅಂತ ಅದಕ್ಕೆ ನಾನು ಎಲ್ಲಿಗೂ ಹೋಗಲ್ಲ ಕಣಣ್ಣ. ಹ್ಞೂ, ಏನು ಮಾಡೋಣ, ಸಖತ್ ಬೇಜಾರ.
ಯಾಕೆ ಬೇಜಾರು ಮಾಡ್ಕೊಂತೀಯಮ್ಮ ರೀತಮ್ಮ? ಬೇಜಾರು ಮಾಡ್ಕೊಂಡ್ರೆ ಬೇಜಾರಾಗ್ತಿರುತ್ತೆ. ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ಹ್ಮ್ ಯಾಕೆ ಏನಾತು, ಯಾಕಮ್ಮ?
ಏ, ನನ್ನ ಗಂಡ ಮಗ ಹೋಗಿ ಅವ್ರ ಮನೆ ಸೇರ್ಕೊಂಡವನ ಕಂಟಿರ್ ಮನೆ. ಹ್ಞೂ ದುಡಿಯೋದು ಕೊಡಲ್ಲ ಐಪಟು, ನೀನು ದುಡಿಯೋಕೆ ಹೋಗಲ್ಲ, ದುಡ್ಕೊಂಡು ತಿನ್ರಿ ತಾಯಿ ಮಗ ಇಬ್ರು ಅಂತ ಹೇಳಿ ಬಿಟ್ಟು ಓಡೋಗ್ಯವನಿ. ಹ್ಞೂ ಹೋಗಿ ಅವ್ರ ಮನೆಗೆ ಸೇರ್ಕೊಂಡವನಿ. ಅವ್ರ ಹಂಗೆ ಕೇಳಿರೇ ನೂರ ಎಂಟು ಮಾತಾಡ್ತಾರೆ. ಹ್ಞೂ ಹಂಗೇನೆ ಹಿಡ್ಕೊಂಡು ಕಚ್ಚಕ್ಕೆ ಎದ್ಮುತ್ತಾರೆ. ಹ್ಞೂ ಅವಳ ಇದ್ದಾಳ ಅವಳ ಸೊಸೆ ಬೋಲ್ ಬಜಾರಿ ಕಣಣ, ಬೋಲ್ ಬಜಾರಿ. ನಾ ಕಂಟಿ ಮದುವೆ ಮಾಡ್ಕೊಂಬಂದಿರೋ ನನ್ನ ತಮ್ಮನ ಮಗಳೇನೆ ಅವಳು, ಬೇರೆ ಯಾವಳಲ್ಲ. ಥೂ ತಮ್ಮ ಅಂತ ಹೇಳ್ಕೊಂಬಕ್ಕು ನಾಚಿಕೆ ಆಗುತ್ತೆ ನನಗೆ.
ಹೌದೇನು? ಹ್ಞೂ, ಅಂತ ಕೆಲಸ ಎಲ್ಲ ಮಾಡಿರಿ ನೋಡಮ್ಮ, ಎಂತೆಂಥ ಜನ ಇರ್ತಾರೆ. ಬೇಜಾರು ಮಾಡ್ಕೊಬಿಟ್ಬಿಡ ಮತ್ತೆ. ಹೋದ್ರು ಹೋಗ್ತಾನೆ, ಯಾರು ಆಗಲ್ಲ. ಹ್ಮ್ ಯಾವ ದಡಪ ಆಗಲ್ಲ, ದಡಮ ಆಗಲ್ಲ, ಯಾವ ಆಂಟಿನ ಸಿಕ್ಕಮ್ಮ ಯಾವಳು ಆಗಲ್ಲ. ಹ್ಮ್ ಯಾರು ಆಗಲ್ಲ. ಅವ್ನು ತಿಳ್ಕೊಂಡವನ ಅಷ್ಟೇನೆ ಬಿಡು, ಬೊತ್ತಾನೆ ನಡ್ದಿನ ಸುಧಾರ್ಸ್. ಯಾಕೆ ಬೇಜಾರು ಮಾಡ್ಕೊಂಬತಿ? ಹ್ಞೂ, ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು.
ಬೇಜಾರು ಮಾಡ್ಕೊಬೇಡ ಅಂತಂದರೆ ಏನು ಸಣ್ಣ ಪಣಯ್ಯ, ಇವಾಗ ನನ್ನ ಗಂಡ ನೋಡಿದ್ರೆ ಹಿಂಗೆ ಮಾಡ್ತಾ ಇದ್ದಾನಲ್ಲ. ಹ್ಞೂ ನಾನು ಅಯ್ಯೋ ನನ್ನ ಮಗಳು ನನ್ನ ಮಾತಾಡ್ಸಲ್ಲ, ಅವಳು ನೋಡಿರೆ ಅವ್ರಿಗೆ ಇಷ್ಟ ಬಂದವ್ರನ್ನ ಹೋಗಿ ಮದುವೆ ಆಗಿ ಇವತ್ತಂಗೆ ಎಷ್ಟು ಇದು ಮಾಡ್ತಾಳೆ ನನ್ನ ಮೇಲೆ. ಹ್ಞೂ ನಾನೇನು ಬೇಡತ್ತ ಅಂತೇಳಿ ಮದುವೆ ಮಾಡಿಕೊಟ್ಟೆ, ನೋಡಿ ಇಂಥದ್ದೇ ಮಾಡೋದವಳು. ಹ್ಞೂ ಮಾತಾಡ್ಸಿರ್ ಮಾತಾಡಲ್ಲ ಅಂತ ಅದು ಮಾಡ್ತಾಳೆ. ನನ್ನ ಮಗಳು ನೋಡಿರಿ ಇಂತಾಳೆ, ನನ್ನ ಗಂಡ ನೋಡಿರಿ ಇಂತಾಳೆ. ನಮ್ಮ ಹುಡುಗ ಒಬ್ಬನೇ ನನ್ಗೆ ಹೇಳ್ದಂಗೆ ಕೇಳೋದು, ನಮ್ಮ ಹುಡುಗ ಒಬ್ಬಿದ್ರೆ ಸಾಕು ನನಗೆ. ಹ್ಞೂ ನಮ್ಮ ಪಾಪ ಅಷ್ಟೇ ನನ್ಗೆ ಹೇಳ್ದಂಗೆ ಕೇಳೋದು ಸಣ್ಣ ಪಣಯ್ಯ. ಯಾಕಂಬ್ರೀತಮ್ಮ ಏನಾತು? ಏನಾಗುತ್ತೆ ಅಂದರೆ ಅವ್ನು ಬಂಟಿ ಅಂಬನು ಹೋಗಲ್ಲಿ ಸೇರ್ಕೊಂಡವ್ನಿ. ಇವಾಗ ನಮಗೆ ದುಡ್ದು ಹಾಕಾರಿಲ್ಲ ಏನಿಲ್ಲ. ಹ್ಞೂ ನಮ್ಮ ಹುಡುಗ ಕೆಲ್ಸಕ್ಕೆ ಹೋಗಕ್ಕೆ ಅವ್ನಿಗೆ ಪಾಪ ಯಮ್ಮ ಹುಡುಕ್ತಾ ಇದೀನಿ ಕಣಮ್ಮ ಅಂತಾನೆ. ಹ್ಞೂ ಅದಕ್ಕೆ ಅತ್ತ ನಾವು ನಮ್ಮ ಹುಡುಗ ಕಣ್ಣೆದ್ರಿಗಿರ್ಬೇಕು. ನನ್ನ ಮಗ ನನಗೆ ನನ್ನ ಕಣ್ಣೆದ್ರಿಗಿದ್ದ ಯೋಟ ಸಮಾಧಾನ, ನನಗೆ ಬೈಗಾಕ್ತಿದಂಗೆ ಮನೆ ಬರಬೇಕು, ನನ್ನ ಕಣ್ಣೆದ್ರಿಗಿರ್ಬೇಕು ನನ್ನ ಮಗ. ಹ್ಞೂ ಅದಕ್ಕೇನೆ ನಾನೇನು ಅನ್ಕೊಂಡಿದ್ದೀನಿ, ಸುಮ್ಮನೆ ಹಂಗೆ ಏನಾರ ಅಂಗಡಿ ಗಿಂಗಡಿ ಏನಾರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅವರು ಕಂಟಿ ಅಂಬನು ನೋಡಿ ಸಸಿಗೆ ಹೇಳ್ಕೊಟ್ಟು ಕರ್ಕೊಂಡು ಹೋಗಿರೋದು. ನನ್ನ ಗಂಡ ದುಡಿತಾನಲ್ಲ ಇವಾಗ, ಸೆನಕ್ಕೆ ಬಣ್ಣ ಹೊಡಿಯೋಕೆ ಹೋಗ್ತಾನೆ. ಹ್ಞೂ ಬಣ್ಣ ಹೊಡಿಯೋಕೆ ಹೋಗೋದ್ರಿಂದ ಸೆನಕ್ಕೆ ದುಡ್ಕೊಬತ್ತಾನೆ, ತಿಂಗ್ಳಿಗೆ ಒಂದು ಮೂವತ್ತು ಸಾವಿರ ದುಡ್ಡು ದುಡಿತಾನೆ. ಅದಕ್ಕೆ ದುಡ್ಕೊಂಬರೋದಕ್ಕೆ ಹಂಗೆ ಮಾಡ್ತಾರೆ ನೋಡಿ. ಹ್ಞೂ ಎಂತೆಂಥದ್ದು ಮಾಡ್ತಾರೆ ನಮಗೆ. ಹ್ಞೂ ಅಲ್ಲ ನೋಡಿ ಸಣ್ಣ ಪಣ ನೀವೇನೆ. ಹ್ಞೂ ಅದಕ್ಕೇ ಎಲ್ಲನ ಕೋಮಲಕಾಯ, ಸೌಮ್ಯ, ಅಲ್ಲೆಲ್ಲನ ಇವರು ರಾಜಾಂಟಿ ಎಲ್ಲ ಹೇಳ್ತಾ ಇದ್ದಾರೆ ರೀ ತಮ್ಮ ಮಾಡೇನ ನಮ್ಮ ಅಂತಾಗ ನೀನು ಅಂತ. ಹ್ಞೂ ಅವಳು ದೀಪಿ ಬೇರೆ ಅಲ್ಲಿ ಮಾಡ್ತಾ ಇದ್ದಾಳಲ್ಲ, ಅದಕ್ಕೆ ಇವಾಗ ಆ ದೀಪಿನೂ ಸಂತಾಪ ಎಲ್ಲ ರಾಗಿ ಮಿಷಿನ್ ಮಾಡಿ ಅಂಗಡಿ ಮಾಡ್ತಾ ಇದ್ದಾರೆ. ಹ್ಞೂ ಅವಳೇನೋ ಇವಾಗ ಆಗನ ಆ ಸಂಗೀತನ ಸೊಸೆ ಅವಳೆಲ್ಲ ಕೆಲ್ಸಕ್ಕೆ ಹೋಗ್ತಾಳಂತೆ. ಹ್ಞೂ ಅದಕ್ಕೇನೆ ಅವಳ್ದೇನು ಇವಾಗ ಯಾತ ತಲೆ ಕೆಡಿಸ್ಕೊಂಬಂದಂಗೆ ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರಂತೆ, ಅಂಗಡಿ ಬೇಡ ಅಂತೇಳಿ ಯಾಕೆ ಬಿಟ್ಟು ಅವಳು ಚೆನ್ನಾಗಿ ಓದೇವಳಂತೆ. ಗೌರ್ಮೆಂಟ್ ಕೆಲಸ ಸಿಗ್ಬೇಕಂದ್ರೆ ಸರ್ವಿಸ್ ಆಗಬೇಕು, ಅದಕ್ಕೇನೆ ಸರ್ವಿಸ್ ಮಾಡ್ಕೊಂತೀನಿ ಅಂತೇಳಿ ಏನೋ ಕೆಲ್ಸಕ್ಕೆ ಹೋಗ್ತಾಳಂತೆ. ಇವು ಮಾಡ್ತಾವಂತ ಅಂಗಡಿನ, ಅದಕ್ಕೆ ನೀನು ಮಾಡು ಅಂತ ನನ್ನ. ಹ್ಞೂ ಅದಕ್ಕೆ ನಾನು ಒಂದು ಮಾಡೋಣ ಅಂಗಡಿ ನಂಬ್ತಿದ್ದೆ, ದುಡ್ಡು ಇರಲಿಲ್ಲ, ಒಂದು ಲಕ್ಷ ದುಡ್ಡು ಬೇಕಾಯಿತು. ಅದಕ್ಕೆ ದುಡ್ಡು ಕೇಳೋಣ ಅಂತ ಬಂದೆ ಸಣ್ಣ ಪಣ, ಒಂದು ಲಕ್ಷ ದುಡ್ಡು ಇದ್ರೆ ಕೊಡು, ಕೊಡ್ತೀನಿ.
ಒಂದು ಲಕ್ಷ ಒಂದು ಲಕ್ಷಕ್ಕಾಗುತ್ತೇನಮ್ಮ?
ಹ್ಞೂ ಆಗುತ್ತೆ, ಒಂದು ಲಕ್ಷ ಆಗುತ್ತೆ.
ಹ್ಞೂ ಈಗ ನಾನೊಂದು ಐವತ್ತು ಸಾವಿರಕ್ಕೆ ಮಾಡೋಣ ಅಂತಿದ್ದೆ, ಒಂದು ಐವತ್ತು ಸಾವಿರ ಆಗಲ್ಲ, ಲಕ್ಷ ಆಗುತ್ತೆ. ಅದಕ್ಕೆ ಒಂದು ಲಕ್ಷಕ್ಕೆ ಬೇಕಲ್ಲ ಅಂತ ನಾನು ಹ್ಞೂ ಒಂದು ಲಕ್ಷ ಅಂದರೆ ಜಾಸ್ತಿ ಆಗುತ್ತಲ್ಲ ಅಂತ ನಾನು ಅದೇ ನೋಡ್ತಾ ಇದ್ದೀನಿ. ನೋಡ್ಬೇಕು ನಾನು. ಹ್ಞೂ ಒಟ್ಟಿನಲ್ಲಿ ಮಾಡೋದಂತೆ ಮಾಡ್ತೀನಿ. ಕೊಡಪ್ಪತ್ತ ಹ್ಞೂ ಕೊಡ, ದೀಪಿ ಎದ್ರಿಗೆ ಮಾಡ್ತಾ ಇದ್ದಾಳೆ ಅಂತಂದರೆ ಕೊಡ್ತೀವಿ, ನಾವೇನಿಲ್ಲ. ಹ್ಞೂ ನಾನು ಸಹಾಯ ಮಾಡ್ತೀವಿ, ಮಾಡಮ್ಮ ರೀತಾ. ಹ್ಞೂ ಅವನಿಗೆ ಅವಳಿಗೆ ಬೋಲ್ಜಂಬೈತಿ ದೀಪಿಗೆ. ಹ್ಞೂ ಮಾಡಿ ಹೇಳ್ತೀನಿ. ಹ್ಞೂ ಕೊಡಪ್ಪತ್ತ.
ಮಾ ಪದ್ಮಾ ಅಮ್ಮಣೆ, ಅಲ್ಲೊಂದು ಲಕ್ಷ ದುಡ್ಡು ಇಕ್ಕಿದ್ನಲ್ಲ, ಬೆಳಿಗ್ಗೆ ಕೊಟ್ನಲ್ಲ, ಅದನ್ನ ತಾಂಬ ಇಲ್ಲಿ. ಒಂದು ಲಕ್ಷ ದುಡ್ಡು ಕೊಟ್ನಲ್ಲ, ಅದನ್ನ ತಾಂಬ. ಕೊಡ್ತೀವಮ್ಮ, ಯಾವಾಗನ ಇದ್ದಾಗ ನೀನು ಕೊಡು. ಹೇಳಿಸ್ಕೊಂಬಂಗೆ ಹೆಂಗೆ ಒಳಗಳು ಮನೆಗೆ ಹೆಂಗೆ ಇಸ್ಕೊಂಡು ಹೋದ ಹಂಗೆ ಕೊಡು ಹಂಗೆ. ಹ್ಞೂ ಹ್ಞೂ ಲಕ್ಷ ದುಡ್ಡು ನಾನು ಈಗ ನಿನ್ಗಾಗತಿ ಕೊಟ್ಟೆ, ನೀನು ನಮ್ಗೆ ಒಳ್ಳೇದು ಮಾಡಿದ್ಯಾ ಅಂಬ ಒಂದು ಇದಕ್ಕಾಗಿನ ಕೊಡ್ತಾ ಇದ್ದೀನಿ. ನೀನು ಏನು ತಲೆ ಕೆಡಿಸ್ಕೋಬೇಡ. ಹ್ಞೂ ನಾನು ತಾಯಿದ್ರೆ ನಾನು ಕೇಳಿ ನಾನು ಮಾಡ್ತೀನಿ, ಸರಿನಿ ಕೊಡ್ತೀನಿ.
ಮಾರಾಯ ಕೇಳ್ದೆ ಏಟ್ಕೆ ಕೊಡ್ತೀಯ ಇಲ್ಲ ಅಂದಂಗೆ. ಹ್ಞೂ ಅಲ್ಲ ಇವತ್ತು ಹೆಂಗ ಕೇಳ್ದೆ ಏಟ್ಕೆನೆ ಕೊಡ್ತಾ ಇದೀಯ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ.
ನೀನು ತಲೆ ಕೆಡಿಸ್ಕೋಬೇಡ ಕಣ್ರಿ ತಮ್ಮ, ನಿನಗೆ ಏನೇ ಸಹಾಯ ಬೇಕಿದ್ರೂ ನಾನು ಕೇಳು. ಹ್ಞೂ ಈಗ ಅವ್ರಿಗೆಲ್ಲನ ನಮ್ಮ ಶತ್ರುಗಳಿಗೆಲ್ಲ ವಿರುದ್ಧವಾಗಿ ನೀನು ಚೆನ್ನಾಗಿರ್ಬೇಕು ಕಣಮ್ಮ. ಹ್ಞೂ ಅದೇ ಇರೋದು ನನಗೆ.
ಸರಿ ಸಣ್ಣಪಣ ಕೊಡು, ಕೊಡ್ತೀನಿ. ಹ್ಞೂ ನೋಡ ಪಾಪ ಪ್ರದಿ, ನಾನು ಇಸ್ಕೊಂಡಿರ್ತೀನಿ. ಈಗ ನನಗೆ ಏನಾನ ಆದ್ರೂ ಕೊಟ್ಟಾರದು ಕೊಟ್ಟು ಋಣ ತೀರಿಸ್ಬೇಕು ಕಣಪ್ಪ. ಹ್ಞೂ ಯಾವ ತನ್ನ ದುಡ್ಡು ಇಸ್ಕೊಂಡಿರ್ತೇವ, ಅಪ್ಪ ಅಮ್ಮ ಸಾಲ ಮಾಡಲಿ ಮಕ್ಳು ತೀರಿಸ್ಬೇಕು. ಹ್ಞೂ ಏನಾನ ಇವಾಗ ಅದೇ ಏನಾನ ಹೆಚ್ಚು ಕಮ್ಮಿ ಆದ್ರೂ ಮಕ್ಕಳು ತೀರಿಸ್ಬೇಕು. ಇವಾಗ ಏನಾನ ಮಗುಗೆ ಹೆಚ್ಚು ಕಮ್ಮಿ ಮಗ ಮಾಡ್ಕೊಂಡಿರೋಂಥ ಸಾಲ ತಂದೆ ತಾಯಿ ತೀರ್ ಹಿಂಗೆ ಯಾರಾದ್ರೂ ಒಟ್ಟಿನಲ್ಲಿ ಇಸ್ಕೊಂಡು ಅರ್ಧ ಕೊಟ್ಟು ನಾವು ನಮ್ಮ ಕಷ್ಟ ಕೊಟ್ಟಿರ್ತಾರೆ, ಒಳ್ಳೆಯವ್ರನ್ನ ಇಸ್ಕೋಬೇಕು, ಕೊಡಬೇಕು ವಾಪಸ್ ತಿರ್ಕೊಂಡು. ಏನಪ್ಪ ಈಗ ತಗೊಳ್ ಮಮ್ಮ.
ತಾಳಂಬ್ರಿ ತಮ್ಮ, ತಗ, ಏನು ತಲೆ ಕೆಡಿಸ್ಕೋಬೇಡ, ಮಾಡು. ಹ್ಞೂ ಒಳ್ಳೇದಾಗಲಿ.
ಅಲ್ಲ ನೋಡು, ನಿನ್ನಂತ ನಮ್ಮ ಕಷ್ಟಕ್ಕೆ ಆಗ್ತೀಯ ಸಣ್ಣ ಪಣಯ ಸಂಬಂಧಿಕರಾಗಲ್ಲ ಅಮ್ಮಂಗಾಗತ್ತೆ. ಹ್ಞೂ ನೋಡಿ ಇವತ್ತು ನಿನ್ನ ಕಡೆಗಳನ್ನು ಹ್ಞೂ ಕಡೆಗಳನ್ನು ನಮ್ಮ ಕಷ್ಟಕ್ಕೆ ಆಗ್ತಾ ಇದೆಯಾ.
ಕಡೆಗ್ಲಾರಿ ವಾಸಿ ಅಂತ ಹೇಳಲಿಲ್ಲೇನಮ್ಮ ನಾನು? ನಮ್ಮ ನಮ್ಮರ್ಗೆ ನಾನು ಕಡೆಗ್ಲಾರೆ ಬೆಸ್ಟು, ನೀನೇನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು.
ಮಾಡು ರೀತಮ್ಮ. ಹ್ಞೂ ನಾವು ಬರ್ತೀವಿ ಅಲ್ಲ ನಿನ್ನ ಅಂಗಡಿಗೆ, ಮಾಡು. ಹ್ಞೂ ನಾವೇ ದುಡ್ಡು ಕೊಟ್ಟು ಹೇಳ್ತಿರೋದು ಅದಕ್ಕೆ ಮತ್ತೆ. ಹ್ಞೂ ಅದಕ್ಕೆ ಮಾಡು. ಹೆಂಗೂ ನಾವು ಆ ದೀಪಿ ಉರ್ಕಂಬ್ಲಿ ಅಂತಲೇ ಬರ್ತೀವಿ, ಮಾಡು, ನೀನೇನಿಲ್ಲ. ಹ್ಞೂ ನೀನು ಯಾಕೆ ತಲೆ ಕೆಡಿಸ್ಕೋಬೇಡ, ಮಾಡು ಮಾಡು, ಜೋರ ಮಾಡಿ ಹೇಳ್ತೀನಿ. ಹ್ಞೂ ಎಲ್ಲರೂ ನಮ್ಮನ್ನೆಲ್ಲ ಕರೆದು ಇನ್ನು ಜೋರ ಮಾಡು. ಹ್ಞೂ ಬರ್ತೀವಿ. ಆ ದೀಪಿನ ಸಂತಾಪ ಒಟ್ಟು ಉರ್ಕೋಬೇಕು ಸಂತಾಪ. ಹ್ಞೂ ನಾನು ಉರಿಸ್ಬೇಕು ಅವ್ರಿಗೆಲ್ಲ ನಮ್ಮ ತಲೆ ಮಾಡ್ತಾ ಇರೋದು. ಹ್ಞೂ ಅಲ್ಲ ನನ್ನ ಮೇಲೆ ಇದು ಮಾಡ್ತಾಳಲ್ಲ ಅವಳು, ಬಂದಿಲ್ಲಿ ಸೇರ್ಕೊಂಡು. ಹ್ಞೂ ನನ್ನ ಮಗ್ಗೆ ಡೈವರ್ಸ್ ಕೊಟ್ಟು ಹೋದಾಳ ಅವಳು, ಉದ್ಧಾರ ಆಗಕ್ಕೆ ನಾನು ಬಿಡಲ್ಲ. ಹ್ಞೂ ಯಾಕನ ಹೋದ್ನಪ್ಪ ಅನ್ಕೋಬೇಕವಳು. ಅಲ್ಲ ನಿಮ್ಮದು ಆಸ್ತಿ ಸಿಗಲಿ ಅಂತ ಕಾತ್ಕೊಂಡಿದ್ದಾಳೆ ಇಡತ್ತಿ, ಇವನ್ನ ಬಿಟ್ಟೋಗಳು, ಆಸ್ತಿ ಸಿಗಲಿ ಅಂತ ಕಾಯ್ತಾ ಇದ್ದಾಳೆ.
ಗೊತ್ತು ಗೊತ್ತು ಬಿಡಮ್ಮ, ಎಲ್ಲ ಗೊತ್ತು ನನಗೆ, ಎಲ್ಲ ಗೊತ್ತು. ಹ್ಞೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನನಗೆ ಗೊತ್ತೈತಿ ಏನು ಮಾಡ್ಬೇಕು ಏನು ಮಾತಾಡ್ಬೇಕು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಅಂಗಡಿ ಇಕ್ಕಕ್ಕೆ ಚೇರ್ಮನ್ ಸಣ್ಣಪಣ ಇಂತಾಗೆ ಬಂದು ದುಡ್ಡು ಇಸ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಲಕ್ಷ ದುಡ್ಡ ಸಾಲ ಕೇಳಿದ್ದೆ, ಅದಕ್ಕೆ ಕೊಟ್ಟಿತ್ತು.
ಇಸ್ಕೊಂಡೆ ಇಸ್ಕೊಂಡು ಮಾಡ್ತೀನಿ ನೋಡ ದೀಪಿ ಎದುರಿಗೆ. ಹ್ಞೂ, ನಮ್ಮ ದೀಪಿ ಆ ಸಂತಪ್ಪನ ಎದುರಿಗೆ ಸರಿಯಾಗಿ ಮಾಡಿ ತೋರಿಸ್ತೀನಿ. ಹ್ಞೂ, ನೋಡ್ತಾ ಇರ್ರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.